ಮರವಂತೆಯ ಪರವಾಗಿ ಒಂದು ಗಟ್ಟಿ ಕೈ ಚಪ್ಪಾಳೆಗಳನ್ನು ಸಲ್ಲಿಸಬೇಕು. ಮೂರು ವಸಂತಗಳ ಅವಧಿಗಳಲ್ಲಿ ಹದಿನೈದು ಪ್ರಶಸ್ತಿಗಳನ್ನು ಬಾಚಿಕೊಳ್ಬೇಕಾದ್ರೆ ಇವರ ಶ್ರಮ ಬಹಳಷ್ಟು. ನಿಮ್ಮ ಪ್ರೀತಿ, ನಿಮ್ಮ ಕ್ರೀಡಾ ಜೀವನ ಯಶಸ್ಸಾಗಲಿ. ಒಂದು ಗಟ್ಟಿ ಕೈ ಚಪ್ಪಾಳೆಗಳು ಬರಲಿ. ಪ್ರೀತಿಪೂರ್ವಕವಾಗಿ ಈ ಸನ್ಮಾನದ ಆಭಾರಿಗಳಾಗ್ತಾ ಇದ್ದೇವೆ. ನಿಮ್ಮ ಕ್ರೀಡಾ ಜೀವನ ಯಶಸ್ಸಾಗಲಿ, ಉಜ್ವಲವಾಗಲಿ. ನಮ್ಮ ಮರವಂತೆಗೆ ಹೆಮ್ಮೆ ಅನಾವರಣಗೊಳ್ತಾ ಇದೆ. ಸುಂದರ ಕಟ್ಟಡದ ನೀಲಿನಕಾಶೆ ಇದೀಗ ಅನಾವರಣಗೊಂಡಿದೆ. ಒಂದು ಪ್ರೀತಿಯ ನಲ್ಮೆಯ ಈ ಪರಿಸರದ ಚಪ್ಪಾಳೆಗಳೊಂದಿಗೆ, ಕನಸುಗಳೊಂದಿಗೆ ನೂತನ ಕಟ್ಟಡ ಯಶಸ್ವಿಯಾಗಿ ಸಾಗಿ ಬರಲಿ ಎನ್ನುವಂತಹ ಶುಭ ಹಾರೈಕೆಗಳೊಂದಿಗೆ ಇದೀಗ ನೀಲಿನಕಾಶೆ ಅನಾವರಣಗೊಂಡಿದೆ.
ಜ್ಯೋತಿರ್ಜನಾರ್ದನ ದೀಪೋ ಹರತು ಮೇ.
ನನಗೆ ತುಂಬ ಖುಷಿಯಾಗಿದೆ ಏನಂತ ಹೇಳಿದರೆ, ಈ ಮರವಂತೆ ಭಾಗದ ಬಿಲ್ಲವ ಸಮಾಜದ ನೇತೃತ್ವವನ್ನು ವಹಿಸಿದ ಗಣೇಶ್ ಪೂಜಾರಿ ಮತ್ತು ಅವರ ಮಹಿಳಾ ತಂಡವರು ಮತ್ತು ಎಲ್ಲ ಸಂಘದ ಸದಸ್ಯರು ಸಮಾಜಕ್ಕಾಗಿ ಜಾಗವನ್ನು ಖರೀದಿ ಮಾಡಿದರೆ. ಪ್ರಥಮವಾಗಿ ತಾಲೂಕು ಬಿಲ್ಲವ ಸಂಘದ ಅಧ್ಯಕ್ಷನಾಗಿ ತಮಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಸಂಘಟನೆ ಅನ್ನುವುದು ತುಂಬ ಕಷ್ಟ, ಅದರ ಅನುಭವ ನನಗಾಗ್ತಾ ಇದೆ. ಈಗ ಸತತ ಐದು ವರ್ಷಗಳ ಕಾಲ ಕುಂದಾಪುರ ತಾಲೂಕು ಬಿಲ್ಲವ ಸಮಾಜದ ಅಧ್ಯಕ್ಷನಾಗಿ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸ ಮಾಡಿದ್ದೀನಿ ಅನ್ನೋ ತೃಪ್ತಿ ನನಗಿದೆ. ಅದೇ ರೀತಿ ಎರಡು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸಂಘ ಮಾಬುಕಳ ಬ್ರಿಡ್ಜಿಂದ ಸಿರೂರ ಗಡಿವರೆಗೆ, ಆ ಕಡೆ ಸ್ವಲ್ಪ ಹೆಬ್ರಿ ತಾಲೂಕು, ಈ ಈ ಕಡೆ ಸಾಗರದ ಗಡಿವರೆಗೆ ಸಂಘದ ವ್ಯಾಪ್ತಿ ಇದೆ. ಅದ್ರ ಜೊತೆಗೆ ತುಂಬ ಮರವಂತೆ ಹಾಗೆ ತುಂಬ ನಲವತ್ತೈದು ಐವತ್ತು ಸಂಘಟನೆಗಳು ಬಿಲ್ಲವ ಸಂಘದ, ಕುಂದಾಪುರ ಬಿಲ್ಲವ ಸಂಘದ ವ್ಯಾಪ್ತಿಗೆ ಬರುತ್ತೆ. ಯಾಕೋ ಏನೋ ಗೊತ್ತಿಲ್ಲ, ಜನಾರ್ದನ್ ಪೂಜಾರು ಬಂಗಾರಪ್ಪನವರು ಇರತಕ್ಕಂಥ ಸಂದರ್ಭದಲ್ಲಿ ಬಂಗಾರಪ್ಪನವರು ತೀರಿ ಹೋದರು, ಜನಾರ್ದನ್ ಪೂಜಾರಿ ಇವರಿಗೆ ವಯೋವೃದ್ಧರಾಗಿದ್ದಾರೆ. ಅವರ ಸಂದರ್ಭದಲ್ಲಿ ಇರತಕ್ಕಂಥ ಸಮಾಜದ ಸಂಘಟನೆ ನಾಯಕತ್ವ ಎಲ್ಲೋ ಕಾಣೆಯಾಗ್ತಾ ಇದೆ ಅನಿಸ್ತಾ ಇದೆ. ಇಂಥ ಸಂದರ್ಭದಲ್ಲಿ ಗಣೇಶಣ್ಣ ಮತ್ತು ಅವರ ತಂಡ, ಮಹಿಳಾ ತಂಡದವರೆಲ್ಲ ಒಟ್ಟಿಗೆ ಸೇರಿ ಜಾಗವನ್ನು ತೆಗೆದುಕೊಂಡ್ರಿ. ಈಗ ಜಾಗ ತೆಗೆದುಕೊಂಡು ಬಿಲ್ಡಿಂಗ್ ಮಾಡ್ಲಿಕ್ಕೆ ಹೊರಟಿದ್ದೀರಿ. ತುಂಬ ಖುಷಿ ವಿಷಯ. ನಮ್ಮ ಸಂದರ್ಭದಲ್ಲಿ ಏನು ಕೆಲಸವನ್ನು ಮಾಡ್ತೀವಿ, ಆ ಆತ್ಮತೃಪ್ತಿ ಇದ್ದರೆ ನಮಗೆ ಸಾಕು. ಆ ಆತ್ಮತೃಪ್ತಿಗೋಸ್ಕರ ನೀವು ಕೆಲಸ ಮಾಡಿ, ಅದರಿಂದ ಮುಂದೆ ನಮ್ಗೆ ಹೆಸರು ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ನಾವಿದ್ದಷ್ಟು ದಿವಸ ನಮ್ಮ ಸಮಾಜಕ್ಕೆ ನಾವು ಯಾವ ರೀತಿಯ ಸೇವೆಯನ್ನು ಮಾಡಲಿಕ್ಕಾಗತ್ತೆ ಅಷ್ಟನ್ನು ಪ್ರಾಮಾಣಿಕವಾಗಿ ಮಾಡು, ಮತ್ತೆಲ್ಲವೂ ನಾರಾಯಣ ಗುರುಗಳಿಗೆ ಬಿಟ್ಟಿದ್ದೀವಿ ಅಂತ. ಆ ಸಮಯವನ್ನು ಕೊಡತಕ್ಕಂತಿದೆಯಲ್ಲ, ಹಣಕಾಸಿನಕ್ಕಿಂತ ಮುಖ್ಯ ಅದು. ನಾವೇನು ಶ್ರೀಮಂತರಲ್ಲ, ನಮಗೆ ಸೇವೆ ಮಾಡುವ ಮನಸ್ಸಿದೆ, ಅದೇ ಮುಖ್ಯ ಅನ್ನೋದು ನನ್ನ ಭಾವನೆ. ಆದ್ದರಿಂದ ಗಣೇಶಣ್ಣವರ ಮತ್ತು ಟೀಮಿಗೆ ಶುಭವನ್ನು ಹಾರೈಸ್ತೀನಿ. ಅದೇ ರೀತಿ ನಾನು ದೊಡ್ಡ ಉದ್ಯಮಿನೂ ಅಲ್ಲ, ಹಣವಂತನೂ ಅಲ್ಲ, ಕೇವಲ ಸಮಾಜ ಸೇವೆಯನ್ನು ಮಾಡತಕ್ಕಂಥ ಮತ್ತು ಸಮಾಜದ ಬಗ್ಗೆ ಗೌರವ ಇರತಕ್ಕಂಥ ವ್ಯಕ್ತಿ. ನನ್ನ ಇತಿಮಿತಿಯಲ್ಲಿ ನಿಮ್ಮ ಜೊತೆಗೆ ನೀವು ಕರೆದಲ್ಲಿಗೆ ನಾನೂ ಬರ್ತೀನಿ. ನನ್ನ ಜೊತೆ ಯಾರು ಸ್ನೇಹಿತರಿದ್ದಾರೆ ಅವರಿಂದ ದೊಡ್ಡ ಮೊತ್ತದ ಹಣವನ್ನು ನಿಮಗೆ ಕೊಡ್ತೀನಿ. ಕೊನೆಯ ಕ್ಷಣದವರೆಗೂ ನನ್ನೊಂದು ಆಸೆ ಇದೆ. ಅವಾಗ ಗೋವಿಂದ ಬಾಬು ಪೂಜಾರು, ಗೋಪಾಲ್ ಪೂಜಾರ್ ಎಲ್ಲ ಹೇಳಿದರು, ನೀವು ಇವತ್ತೇ ಒಂದು ನಿರ್ಧಾರವನ್ನು ಮಾಡಿ, ಇಂಥ ದಿನ ನಾವು ಆ ಬಿಲ್ಡಿಂಗನ್ನು ಓಪನ್ ಮಾಡಬೇಕು ಅಂಥೇಳಿ. ಆ ದಿನಾಂಕವನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಕಾರ್ಯಕ್ಕೆ ನಾಳೆಯಿಂದ ಹೊರಡಿ. ನಿಮ್ಮ ಜೊತೆಗೆ ಕುಂದಾಪುರ ಬಿಲ್ಲವ ಸಂಘ ನೂರಕ್ಕೆ ನೂರು ನಿಲ್ಲತ್ತೆ. ಯಾಕಂದರೆ ಯಾವುದೇ ಒಂದು ನೀವು ಮನೆ ಕಟ್ಟಲಿಕ್ಕೆ ಸಹ ಹೋದಾಗಲೂ ಸಹ ಫೌಂಡೇಶನ್ ಹಾಕಿಕೊಳ್ಳಿ, ಇಂಥ ದಿವಸ ಮನೆ ಗೃಹ ಪ್ರವೇಶ ಮಾಡಬೇಕಂತ ದಿನ ಇಡಿ, ಹಂಡ್ರೆಡ್ ಪರ್ಸೆಂಟ್ ಅದು ನೀವು ಹೇಳಿದ ಡೇಟಿಗೆ ಆಗತ್ತೆ. ಮತ್ತು ನಾರಾಯಣ ಗುರುಗಳ ಆಶೀರ್ವಾದ ಅಂತೂ ಖಂಡಿತ ನಿಮ್ಮ ಮೇಲಿದೆ. ಒಳ್ಳೆ ಕಾರ್ಯಕ್ರಮವನ್ನು, ಹಗ್ಗ ಜಗ್ಗಾಟವನ್ನು ಮಾಡ್ತಾ ಇದ್ದೀರಿ. ಇದೊಂದು ಸಂಜೆ ತುಂಬ ಖುಷಿ. ಯಾಕಂದರೆ ರಾಜ ಮಹಾರಾಜರ ಕಾಲದಲ್ಲಿ ಸಹ ಈ ಹಗ್ಗ ಜಗ್ಗಾಟಗಳು, ಕುಸ್ತಿ ಪಂದ್ಯಾಟಗಳು, ಹಗ್ಗ ಜಗ್ಗಾಟದಲ್ಲಿ ಮಾತ್ರ ಅವತ್ತು ಆ ಪಟ್ಟುಗಳು ನೋಡ್ತೇವೆ. ಯಾಕಂತೇಳಿದ್ರೆ ನಾನು ಕಳೆದ ಸರಿ ಮ ಸಿದ್ದಾಪುರದಲ್ಲಿ ಹಗ್ಗ ಜಗ್ಗಾಟ ಕಾರ್ಯಕ್ರಮ ಆದಾಗ ನಮ್ಮ ಇಲ್ಲೇ ಮರವಂತೆ ಟೀಮಿನ ಇದನ್ನು ನೋಡಿದೆ ನಾನು. ಆ ಪಟ್ಟು ಹಾಕಿ ಕೂತ್ಕೊಂಡಿದ್ದಾರೆ, ಎದುರು ಟೀಮ್ನವ್ರಿಗೆ ಅಲ್ಲಾಡಿಸ್ಲಿಕ್ಕೂ ಆಗ್ತಾ ಇಲ್ಲ. ಅವರು ಸಹ ಶಕ್ತಿ ಗಟ್ಟಿಯಾಗಿದ್ದಾರೆ, ಆದರೂ ಸಹ ಒಂದು ಇಂಚು ಮುಂದೆ ಮುಂದೋಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ನಾನು ಕಡೆ ಕೇಳಿದೆ, ಗಣೇಶಣ್ಣ ಬಂದಿದ್ರು, ಇದು ಹೇಗೆ ಅಂತ ಹೇಳಿದರೆ ನಾವು ಒಳ್ಳೆ ಪ್ರಾಕ್ಟೀಸ್ ಮಾಡಿದ್ದೀವಿ ಅಂತ ಹೇಳಿದ್ರು. ಅವ್ರ ಗುರುಗಳು ಒಬ್ರು ಇಲ್ಲೆಲ್ಲ ಇದ್ದಿದ್ರಪ್ಪ, ಸಂತೋಷ್ ಪೂಜಾರರು. ಅವರ ಆ ಸ್ಟೈಲ್ ಇದೆಯಲ್ಲ, ಅದು ನಮಗೆಲ್ಲ ಮಾಡ್ಲಿಕ್ಕೆ ಬರಲ್ಲ. ಎಲ್ಲಿದ್ದಾರೆ ಸಂತೋಷ್ ಅಣ್ಣ? ಆ ಅವರ ಉತ್ಸಾಹ ಆ ಮಹಿಳೆಯರಿಗೆ ಮತ್ತು ನೂರು ಪಡಿ ಶಕ್ತಿಯನ್ನು ತಂದುಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಸಂದರ್ಭದಲ್ಲಿ ಎಲ್ಲ ಟೀಮ್ನವರು ಬಂದಿದ್ದೀರಿ. ಸೋಲು ಗೆಲುವು ಮುಖ್ಯ ಅಲ್ಲ, ಈ ಸಂದರ್ಭದಲ್ಲಿ ನೀವು ಆ ಸ್ಪರ್ಧೆಯಲ್ಲಿ ಭಾಗವಹಿಸ್ತಿರಲ್ಲ, ಅದೇ ಮುಖ್ಯ ಅಂತ ಹೇಳಿ.
ಬಿಲ್ಲವ ಸಂಘದವರು ಒಂದು ಸಭಾಭವನ ಮಾಡ್ತೇವೆ ಅಂತೇಳಿ ಹನ್ನೆರಡು ಸೆಂಟ್ ಜಾಗ ಖರೀದಿ ಮಾಡಿದ್ದೇವೆ ಅಂತ ಹೇಳಿದ್ದೀರಿ. ಹನ್ನೆರಡು ಸೆಂಟ್ ಜಾಗ ಒಂದರಷ್ಟಲ್ಲಿ ಕಡಿಮೆ, ಅದು ಜೋಡಿಸ್ಕೊಳ್ಳಿಕ್ಕೆ ಮತ್ತು ಹತ್ತಿರ ಅವಕಾಶಗಳಿದ್ದರೆ ಮುಂದೂ ಕೂಡ ಅವಕಾಶ ಮಾಡಿಕೊಳ್ಬೋದು ಅಂತ. ಯಾಕಂದರೆ ಅನೇಕ ಸಾರಿ ನಮ್ಮ ಸಂಘದವರು ಇಪ್ಪತ್ತು ಸೆಣಸು ಇಪ್ಪತ್ತೈದು ಸೆಣಸಲ್ಲಿ ಮಾಡಿ ಕಡೆಗೆ ಒಂದೆರಡು ಎಕರೆವರೆಗೆ ವಿಸ್ತರಣೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅದರಿಂದ ಒಳ್ಳೇದಾಗ್ಬೋದು ಅಂತ ನಾನು ಅಂದ್ಕೊಂಡು ಈ ಹಗ್ಗ ಜಗ್ಗಾಟದ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀಲಿ. ಈ ಹಗ್ಗ ಜಗ್ಗಾಟ ಒಂದು ರೀತಿಯಲ್ಲಿ ಸ್ಫೂರ್ತಿ, ಒಂದು ರೀತಿಯಲ್ಲಿ ಶಕ್ತಿ, ಮತ್ತೊಂದು ರೀತಿಯಲ್ಲಿ ನಮ್ಮ ಶ್ರಮದ ಸಂಕೇತ. ಈ ಹಗ್ಗವನ್ನು ಜಗ್ತಾ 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 ಎದುರಾಳಿಯನ್ನು ಕೆಡುವ ರೀತಿ ಇದೆಯಲ್ಲ, ಅದು ಮನಸ್ಸಿಗೆ ಖುಷಿ ಕೊಡುತ್ತೆ ಮತ್ತು ಗೆಲುವಿನಲ್ಲಿ ಉತ್ಸಾಹ ಮೂಡಿಸುತ್ತೆ. ಈ ರಾಜಕಾರಣದಲ್ಲೂ ಹಗ್ಗ ಜಗ್ಗಾಟ ಉಂಟು. ಅದು ನನ್ನ ಕಡೆಗಿದ್ದವನಿಗೆ ಸ್ವಲ್ಪ ಕಷ್ಟ ಜಗ್ಗುವುದು.
ನಾವೇನಾದರೂ ಸ್ವಲ್ಪ ಬುದ್ಧಿವಂತಿಕೆ ಮಾಡಿ ಬಚಾವಾಗಬೇಕೇ ಹೊರತು ದೇಹದಲ್ಲಿ ಶಕ್ತಿ ಕಲ್ಪ ಕಡಿಮೆ ಇದೆ ಅಂತ ಅನಿಸೋದು ನನಗೆ. ಹಾಗಾಗಿ ಹಗ್ಗ ಜಗ್ಗಾಟದ ಮೂಲಕ ಸ್ಫೂರ್ತಿ ಹೆಚ್ಚಲಿ, ಪ್ರತಿ ವರ್ಷ ಮಾಡುವಂಥ ಕಾರ್ಯಕ್ರಮ ಆಗಿ ಇದು ಮಾರ್ಪಡಲಿ. ಹಾಗಾಗಿ ನಮ್ಮ ಸಮಾಜದಲ್ಲಿ ಅನೇಕ ಜನ ಮುಖಂಡರು ನಮ್ಮ ಸಮಾಜ ಜೊತೆಯಲ್ಲೇ ಸರ್ವ ಸಮಾಜವನ್ನು ಬೆಳೆಸುತ್ತಾ ಸಮಾಜಕ್ಕೆ ಒಂದು ಶಕ್ತಿಯಾಗಿ ಬೆಳೆದದ್ದನ್ನು ನಾನು ಭಾಳ ಹತ್ತಿರದಲ್ಲಿ ಕಂಡಿದ್ದೆ. ಆ ಹಿನ್ನೆಲೆಯಲ್ಲಿ ಈ ಮರವಂತೆ ಭಾಗದಲ್ಲಿ ಬಿಲ್ಲವರ ಸಂಘವನ್ನು ಕಟ್ಟುವಾಗ ನಮ್ಮಲ್ಲೊಂದು ಸಮನ್ವಯತೆ ಬೇಕು. ಸಭಾಭವನಕ್ಕೆ ಬೇಗಷ್ಟು ಬೇಗ ಶಿಲಾನ್ಯಾಸ ಆಗಿದೆಯಲ್ಲೋ ನನಗೆ ಗೊತ್ತಿಲ್ಲ, ಆಗದೇ ಇದ್ರೆ ಆದಷ್ಟು ಬೇಗ ಶಿಲಾನ್ಯಾಸ ಆಗಲಿ. ಎಲ್ಲರನ್ನು ಜೋಡಿಸುವಂಥ ಕೆಲಸಗಳು ಸಂಘದ ಮುಖಂಡರು ವಹಿಸಬೇಕಾಗುತ್ತೆ. ಹಾಗಾಗಿ ಸಮಾಜ ಕಟ್ಟುವಾಗ ಒಂದಷ್ಟು ಶಕ್ತಿ ಇರಬೇಕು, ಒಂದಷ್ಟು ಪ್ರೀತಿ ಇರಬೇಕು, ಎಲ್ಲರನ್ನೊಳಗೊಂಡಂಥ ಸಮಾಜ ಕಟ್ಟುವಂಥ ವ್ಯವಸ್ಥೆಗಳಾಗಿ ಮೂಡಿ ಬರಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ನಾನು ಗಣೇಶ್ ಪೂಜಾರಿಗೆ ಇದರ ಅಧ್ಯಕ್ಷರಾಗಿ, ಸರಿಯಲ್ಲ ನೀವೆಲ್ಲ ಅಧ್ಯಕ್ಷರು, ಅಧ್ಯಕ್ಷರಾಗಿ ಇವತ್ತು ಅಭಿನಂದನೆ ಸಲ್ಲಿಸುತ್ತಾ ನಿಮ್ಮ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಲಿ.
ಪ್ರತಿನಿಧಿಗಳೇ, ಭಾಳ ವಿಶೇಷವಾಗಿ ಅವತ್ತು ಅಣ್ಣಪ್ಪಿಲ್ಲವರ ನೇತೃತ್ವದಲ್ಲಿ ಹುಟ್ಟಿದಂಥ ಸಂಘ ಅವತ್ತು ಒಂದು ಸಸಿಯನ್ನು ನೆಟ್ಟಿದ್ರು ಅವರು. ಆ ಸಸಿ ಇವತ್ತು ಗಣೇಶ್ ಪೂಜಾರರ ನೇತೃತ್ವದಲ್ಲಿ ಬೆಳೆದು ಹೂ ಬಿಡಲಿಕ್ಕೆ ಹತ್ತತ್ರ ಬರುವಂಥ ಕಾರ್ಯಕ್ರಮವನ್ನು ಇವತ್ತು ಜೋಡಣೆ ಮಾಡಿದ್ದಾರೆ. ಆ ಕಟ್ಟಡ ಉದ್ಘಾಟನೆ ಆದರೆ ಆವತ್ತು ಫಲ ಕೊಡ್ತಂದ ಅರ್ಥ. ಈಗ ಹೂ ಬಿಡಲಿಕ್ಕೆ ಕರೆಕ್ಟಾಗಿ ಸಮಯನ ನೋಡಿ ಇವತ್ತು ಹಗ್ಗ ಜಗ್ಗಾಟದ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡುವಂಥ ಕೆಲಸ ಮಾಡಿದರು. ಗೋವಿಂದ ಬಾಬು ಪೂಜಾರ ಕೈಯಲ್ಲಿ ಏನಿದ್ರು ಅವರ ಅಮೃತ ಹಸ್ತದಲ್ಲಿ ಇವತ್ತು ಗುದ್ಲಿ ಅದರ ಉದ್ಘಾಟನೆ ಆಗಿದೆ. ಬಹುಶಃ ಗಣೇಶ್ ಪೂಜಾರರ ಕನಸು, ಗಣೇಶ್ ಪೂಜಾರಿ ಏನು ಕೈ ಹಾಕಿದ್ದಾರೆ ಅದು ಯಾವುದು ಕೆಲಸ ನಿಲ್ಲೋದಿಲ್ಲ. ಸರ್ಕಾರದಿಂದ ಕೊಡಿ ತಮ್ಮ ಪ್ಲ್ಯಾನ್ ಎಸ್ಟಿಮೇಟ್ ಎಲ್ಲವನ್ನ ರೆಡಿ ಮಾಡಿ ನಾನು ಕೊಟ್ಟರೆ ಮುಖ್ಯಮಂತ್ರಿ ಖಾಲಿ ಬಿದ್ದಾದರೂ ನಿಮ್ಗೆ ಹಣ ತಂದು ಕೊಡುವಂಥ ಕೆಲಸ ನಾನು ಮಾಡ್ತೇನೆ. ನನ್ನ ವೈಯಕ್ತಿಕ ಸಹಾಯ ಹಸ್ತ ಮಾಡಿಯೇ ಮಾಡ್ತೇನೆ. ಯಾಕಂದರೆ ಮಹೇಂದ್ರ ಪೂಜಾರು ಮತ್ತು ಬಾಬು ಪೂ ಗೋವಿಂದ ಬಾಬು ಪೂಜಾರಿ ಇಬ್ಬರನ್ನ ಹಿಡ್ಕೊಳ್ಳಿ, ನಾವು ಹಿಂದಿದ್ದೆ, ನೀವೇನು ಗೋಪಾಲ್ ಪೂಜಾರಿ ತಪ್ಪಿ ಹೋಗ್ತೀರಂತ ಎಣಿಸ್ಕೊಬೇಡಿ. ನಾವು ಯಾವತ್ತೂ ನಿಮ್ಮೊಟ್ಟಿಗಿದ್ದೇನೆ. ಆ ಕಟ್ಟಡ ಉದ್ಘಾಟನೆ ಆಗೋದ್ರೊಳಗೆ ನಿಮ್ಮೊಟ್ಟಿಗೆ ಇದ್ದು ಅದಕ್ಕೆಲ್ಲ ರೀತಿಯ ಸಹಾಯತ್ವವನ್ನು ಮಾಡ್ತೇನೆ ಅಂತೇಳಿ ಮೊದಲ ಕೆಲಸ ನಿಮ್ಮ ಸಮುದಾಯ ಭವನಕ್ಕೆ ಹಣ ತರುವಂಥ ಕೆಲಸ ಮುಖ್ಯಮಂತ್ರಿ ಮೂಲಕ ತರ್ತೇನೆ. ನೀವು ಹೆದರ್ಕೋಬೇಡಿ. ಈಗ ದೊಡ್ಡ ದೊಡ್ಡ ವ್ಯಕ್ತಿಗಳೊಟ್ಟಿಗಿದ್ರಿ, ನಾನೊಬ್ಬ ಸಣ್ಣ ವ್ಯಕ್ತಿ ಆದರೂ ಸಹ ದೊಡ್ಡ ಕೆಲಸವನ್ನು ಮಾಡುವ ಪ್ರಯತ್ನ ಮಾಡ್ತೇನೆ ಅಂತ.
ನಮ್ಮ ಸಮಾಜದಲ್ಲಿ ಒಗ್ಗಟ್ಟಾಗಿದ್ದರೆ ಏನೂ ಮಾಡ್ಬೋದು. ನಮ್ಮ ಸಮಾಜದ ಆ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಲಿಲ್ಲ ಅಂದರೆ ಎಷ್ಟೋ ಜನ ಯೂತು ಒಟ್ಟಾಗಿ ಮಾಡುವಂಥ ಕಾರ್ಯಕ್ರಮಕ್ಕೆ ಬಲ ಬರಲ್ಲ. ನಮ್ಮಂಥ ಉದ್ಯಮಿಗಳು ಆ ಯೂತ್ ಹಿಂದೆ ನಿಂತರೆ ಮಾತ್ರ ಅವರಿಗೆ ಇನ್ನೂ ಬಲ ಬರ್ತದೆ. ಬೈಂದೂರಲ್ಲಿ ಬಿಲ್ಲವರು ತುಂಬ ಮೆಜಾರಿಟಿಯಲ್ಲಿದ್ದ ಅಂತ ಹೇಳ್ತಾರೆ, ಆದರೆ ಆ ಮೆಜಾರಿಟಿ ಬೈಂದೂರಲ್ಲಿ ಯಾರೂ ತೋರಿಸ್ತಾ ಇಲ್ಲ, ಅದು ಪ್ರಾಬ್ಲಮ್. ನಮ್ಮಲ್ಲಿ ನಮ್ಮ ಸಮಾಜಕ್ಕೆ ಅದು ಶಾಪನೋ ಏನೋ ಗೊತ್ತಿಲ್ಲ, ಅದು ಎಲ್ಲರೂ ಒಟ್ಟಾಗಬೇಕನ್ನೋದೇ ನಮ್ಮ ಆಸೆ. ಈಗ ತಾನೇ ಇಲ್ಲಿ ಒಂದು ಸಭಾಭವನ ನೀವು ಮಾಡಬೇಕಂತ ಹೊರಟಿದ್ದೀರಾ, ತುಂಬ ಒಳ್ಳೆ ಕೆಲಸ. ಹಾಗೆ ಇಡೀ ಬೈಂದೂರು ಕ್ಷೇತ್ರಕ್ಕೂ ಒಂದು ಸಭಾಭವನ ಆಗಬೇಕಂತ ಎಷ್ಟೋ ಜನ ಬಿಲ್ಲವರ ಕನಸಿದೆ, ಅದು ಹಾಗೇ ಇದೆ. ಎಷ್ಟೋ ದಿನದಿಂದ ಅದು ಆಗ್ತದೆ ಆಗ್ತದೆ ಅಂತ ಆಗ್ತಾನೇ ಇಲ್ಲ, ಯಾಕೆ ಗೊತ್ತಿಲ್ಲ. ಒಂದ್ಸಲ ಮೂವ್ ಆಗ್ತಾರೆ ಮತ್ತು ಪುನಃ ಅಲ್ಲೇ ಬಂದು ಹಿಂದೆ ನಿಲ್ತಾರೆ, ಅದೇ ಪ್ರಾಬ್ಲಮ್. ಅದು ಒಂದ್ಸಲ ಮೂವ್ ಆದರೆ ಮೂವ್ ಆಗ್ತಾನೆ ಇರಬೇಕು, ಆವಾಗ ಮಾತ್ರ ಇಂಥದ್ದೆಲ್ಲ ಕಾರ್ಯ ಆಗಲಿಕ್ಕೆ ಸಾಧ್ಯ ಇದೆ. ಎಷ್ಟೋ ಜನ ನಮ್ಮ ಸಮಾಜದಲ್ಲಿ ಕಷ್ಟದಲ್ಲಿರ್ತಾರೆ, ಅದು ಕೆಲವರು ಗೊತ್ತಿದ್ದು ಸಹ ಗಮನಕ್ಕೆ ತರುವುದಿಲ್ಲ. ಎಲ್ಲರೂ ಒಬ್ಬ ಉದ್ಯಮಿ ಮಾಡಲಿಕ್ಕೆ ಸಾಧ್ಯ ಅಂತಲ್ಲ. ಆ ನಮ್ಮ ಸಂಸ್ಥೆ ಬಿಲ್ಲವ ಸಂಘ ಗ್ರಾಮ ಗ್ರಾಮದಲ್ಲಿದ್ದಾಗ ಅವರನ್ನು ಆ ಕಷ್ಟವನ್ನು ನಾಲ್ಕು ಜನರಿಗೆ ಗುರುತಿಸುವಂಥ ಕೆಲಸ ಮಾಡಿದರೆ ಸ್ವಲ್ಪ ಸ್ವಲ್ಪ ರೀತಿಯಲ್ಲಾದರೂ ನಮ್ಮಂಥ ಎಷ್ಟೋ ಉದ್ಯಮಿಗಳು ಅವರಿಗೆ ಹೆಲ್ಪ್ ಮಾಡ್ಬೋದು. ಕೊಟೇಶನ್ ಕೊಡಿ, ಅರ್ಜಿ ಎಲ್ಲ ಇದು ಮಾಡಿ ರೆಡಿ ಮಾಡಿ, ನಾನು ಸಿ ಎಮ್ ಕಾಲಿಗಾದರೂ ಬಿದ್ದು ನಿಮ್ಗೆ ಹಣ ತರಿಸಿ ಕೊಡ್ತೇನೆ ಅಂತ ಹೇಳಿದ್ರು. ಅದು ನಮ್ಗೆ ತುಂಬ ಖುಷಿ ಆಯ್ತು. ಯಾಕೆಂದರೆ ಅಟ್ಲೀಸ್ಟ್ ಅವರ ಮನಸ್ಪೂರ್ವಕವಾಗಿ ಹೇಳಿದಂಥ ಮಾತು. ಹಾಗೆ ಎಷ್ಟೋ ಜನ ನಮ್ಮ ಸಮಾಜದ ಉದ್ಯಮಿಗಳು ಇವತ್ತು ಸ್ಟೇಜಲ್ಲಿದ್ದಾರೆ. ನಮ್ಮ ಶ್ರೀನಿವಾಸ್ ಪೂಜಾರಿ ಇದ್ದರು, ಶ್ರೀನಿವಾಸ್ ಪೂಜಾರಿ ಇದ್ದರು ಮತ್ತು ನಾವು ತಲೆಬಿಸಿ ತಗೊಳ್ಳೋದು ಬೇಡ ಅಲ್ಲ, ನಾವು ಮಾಡೋದು ಮಾಡ್ತೇವೆ, ಬಟ್ ಅವ್ರ ಹಂತದಲ್ಲಿ ಒಂದು ದೊಡ್ಡ ರೀತಿಯಲ್ಲಿ ಅವರ ಹಂತದಲ್ಲೂ ಒಂದು ದೊಡ್ಡ ರೀತಿಯಲ್ಲಿ ಈ ಸಭಾಭವನಕ್ಕೆ ಸಹಕಾರ ಆಗಲಿ. ಎಲ್ಲ ನಮ್ಮ ಸಮಾಜದ ದಿಗ್ಗಜರು ಮತ್ತು ಎಲ್ಲ ಉದ್ಯಮಿಗಳಿದ್ದಾರೆ, ಎಲ್ಲರೂ ಸ್ವಲ್ಪ ಸ್ವಲ್ಪ ಕೈ ಜೋಡಿಸ್ರೆ ಈ ಸ ಸಭಾಭವನಕ್ಕೆ ಏನೋ ಒಂದು ದೊಡ್ಡ ರೀತಿಯಲ್ಲಿ ಇದಿಲ್ಲ. ಈ ರೀತಿ ನಾನು ಸಹ ನಿಮ್ಮ ಸಭಾಭವನಕ್ಕೆ ಮನಸ್ಪೂರ್ವಕವಾಗಿ ಕೈ ಜೋಡಿಸ್ತೇನೆ.
ಆಸೆ ಏನಂದ್ರೆ, ನಾನು ಪ್ರತಿ ವರ್ಷ ಒಂದು ಕಾರ್ಯಕ್ರಮ ಮಾಡುವಾಗ ನಾವು ಮೀಟಿಂಗ್ ಮಾಡ್ಬೇಕಿರುತ್ತೆ. ಮೀಟಿಂಗ್ ಮಾಡುವಾಗ ನಮ್ಮಲ್ಲಿ ಮರವಂತೆಯಲ್ಲಿ ಸಾಧನಾ ಸಭಾಭವನ ಅಂತ ಒಂದಿದೆ ಸಣ್ಣದಾಗಿ. ಅಲ್ಲಿ ನಾವು ಕಾರ್ಯಕ್ರಮಕ್ಕೆ ಒಂದಿನ ನಾವು ಡೇಟ್ ಇಟ್ಟರೆ ಅಲ್ಲಿ ಬೇರೆ ಇನ್ಯಾರ್ದೋ ಒಂದು ಕಾರ್ಯಕ್ರಮ ಇರುತ್ತೆ. ನಮಗೆ ಒಂದು ದೇವಸ್ಥಾನದ ಭಾಗದಲ್ಲೋ ಇಲ್ಲೆಲ್ಲೋ ಒಂದು ಕೂತ್ಕೊಂಡು ನಾವು ಒಂದ್ ನಾಲ್ಕು ಜನ ಕೂತ್ಕೊಂಡು ಮೀಟಿಂಗ್ ಮಾಡ್ಬೇಕಾಗತ್ತೆ. ಅದು ನನಗೆ ತುಂಬಾ ನೋವಾಗಿತ್ತು. ಯಾಕಂದ್ರೆ ನಮ್ಮ ಬೈಂದೂರು ಕ್ಷೇತ್ರದಲ್ಲೇ ನಮ್ಮ ಒಂದು ಬಿಲ್ಲವ ಸಮುದಾಯ ಭವನ ಇಲ್ಲ. ಆ ಉದ್ದೇಶ ಇಟ್ಕೊಂಡು ನಾವು ನಮ್ಮ ಮರವಂತೆಲ್ಲ ಎಲ್ಲ ಬಿಲ್ಲವರಿಗೂ ಕೇಳಿದ್ವಿ. ನಾವು ಲಾಸ್ಟ್ ಟೈಮ್ ಒಂದ್ಸತಿ ಸಂಜು ಪೂಜಾರ್ ನಾವು ಕುಂದಾಪುರ ಸಂಘ ಹೋಗಿ ಬರುವಾಗ ಅವ್ರ ಹತ್ರ ಒಂದು ವಿಷಯ ಅದೇ, ನಮ್ಮ ಮರವಂತೆಯಲ್ಲಿ ಒಂದು ನೂರ ತೊಂಬತ್ತು ಮನೆಗಳಿವೆ. ನೂರ ತೊಂಬತ್ತು ಮನೆಗಳಿಂದ ಹತ್ತತ್ತು ಸಾವಿರ ಕಲೆಕ್ಷನ್ ಮಾಡಿದ್ರು ಹತ್ತೊಂಬತ್ತು ಲಕ್ಷ ಆಗತ್ತೆ. ನಾವು ಒಂದು ಸಣ್ಣ ಜಾಗ ತಗೊಳ್ಳುವ, ಚಿಕ್ಕದಾದ ಒಂದು ಸಭಾಭವನ ಮಾಡಿ ನಮ್ದು ಒಂದು ಮೀಟಿಂಗ್ ಮಾಡ್ಲಿಕ್ಕೆ ಒಂದು ಅವಕಾಶ ಆಗುತ್ತಲ್ಲ. ನಾನೇನು ದೊಡ್ಡ ಹಾಲ್ ಮಾಡ್ಬೇಕಂತ ಎನ್ಸಿದ್ದಲ್ಲ, ಒಂದು ಚಿಕ್ಕ ಒಂದು ಸಭಾಭವನ ಮಾಡ್ಬೇಕಂತ ಎನ್ಸಿದೆ. ಅದಕ್ಕೋಸ್ಕರ ನಾನು ಈ ಒಂದು ಪ್ಲಾನ್ ಮಾಡ್ಕೊಂಡು ಮಾಡಿದ್ದು. ಮತ್ತೊಂದೇನಂದ್ರೆ, ನಾವು ಪ್ರತಿ ವರ್ಷ ಮೂರು ವರ್ಷ ಕಾರ್ಯಕ್ರಮ ಮಾಡುವಾಗ ನಾವು ಬೇಡದವ್ರ ಹತ್ರ ಬೇಡ್ತಾ ಇತ್ತು, ಬೇರೆ ಹತ್ರ ಹೋಗ್ಲಿಕ್ಕೆ ಆಗುದಿಲ್ಲ. ನಾವು ಸಮುದಾಯ ಕಾರ್ಯಕ್ರಮ ಮಾಡುವಾಗ ನಮ್ಮ ಜಾತಿಯವರ ಹತ್ರ ಕೇಳಬೇಕು. ಈ ಕ್ರೀಡಾಕೂಟ ಮಾಡೋಕ್ಕೋಸ್ಕರ ನಾವು ಹೊರಗಿನ ಹತ್ರ ಕೇಳಲಿಕ್ಕೆ ಆಗಿದ್ ಬಿಟ್ರೆ ಸಮುದಾಯ ಕಾರ್ಯಕ್ರಮ ಆಗಿದ್ರೆ ಕೇಳಲಿಕ್ಕೆ ಆಗುದಿಲ್ಲ. ಈ ಸಮುದಾಯ ಕಾರ್ಯಕ್ರಮ ಮಾಡುವಾಗ ನನ್ನ ಹತ್ರ ಏನು ಹಣ ಉಳಿಯುವುದೂ ಇಲ್ಲ. ಮೂರು ವರ್ಷ ಕೇಳದೆ ಕೇಳಿದ್ರೆ ನಂಗೆ ಬೇಜಾರಾಯಿತು. ಅದಕ್ಕೋಸ್ಕರ ಈ ಕಟ್ಟಡ ಮಾಡಿದ್ರೆ ನಮ್ಗೆ ಸ್ವಲ್ಪ ಹಣ ಉಳಿತಾಯ ಆಗತ್ತಂತ ಒಂದು ಭಾವನೆ ಇಟ್ಕೊಂಡು ಮುಂದಿನ ದಿನದಲ್ಲಿ ನಮ್ಮ ಯುವಕರಿಗೆ ಈ ಒಂದು ಅಡಿಪಾಯ ಹಾಕಿ ಕೊಟ್ರೆ ನಾನು ಮುಂದೆ ನಡ್ಸ್ಕೊಂಡು ಹೋಗ್ಬೋದಂತ ನನ್ನ ಅಭಿಲಾಷೆ.